ಕಳೆದ ಎರಡು ದಿನದಿಂದ ರಾಜ್ಯ ರಾಜಕೀಯದಲ್ಲಿ ಗವರ್ನರ್ ವರ್ಸಸ್ ಗವರ್ನಮೆಂಟ್ ಅನ್ನೋದೇ ಚರ್ಚೆಗೆ ಗ್ರಾಸವಾಗಿರುವ ವಿಚಾರ. ಅದರಲ್ಲೂ ನಿನ್ನೆ ವಿಶೇಷ ಅಧಿವೇಶನ ಪ್ರಾರಂಭದಲ್ಲಿ ರಾಜ್ಯಪಾಲರ ಭಾಷಣ, ಭಾಷಣದ ನಂತರದಲ್ಲಿ ನಡೆದ ಕೆಲ ಜಟಾಪಟಿ, ಇದರ ಮುಂದುವರೆದ ಭಾಗ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಪಾಳ್ಯ, ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಇವತ್ತೂ ಕೂಡ ಗವರ್ನರ್ ನಡೆಯ ವಿರುದ್ಧ ಸಮರವನ್ನ ಮುಂದುವರೆಸಿದ್ದಾರೆ. ಕೇಂದ್ರ ಸರ್ಕಾರದ ಬಿಲ್ಗೆ, ಈ ವಿಬಿ ಜಿ ರಾಮ್ ಜಿ ಬಿಲ್ಗೆ ಸಾರಾಸಗಟಾಗಿ ನಕಾರವನ್ನ ಸೂಚಿಸ್ತಾ ಇದೆ ಕಾಂಗ್ರೆಸ್ ಪಾಳೆಯ. ಇದರ ಬಗ್ಗೆ ಚರ್ಚೆ ಮಾಡೋಕೆ ಅಂತಲೇ ಈ ವಿಶೇಷ ಅಧಿವೇಶನ.
ನಿನ್ನೆ ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣ ಮಾಡದೆ ಅರ್ಧಕ್ಕೆ ಮೊಟಕುಗೊಳಿಸಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ತಮಿಳುನಾಡು ಹಾಗೂ ಕೇರಳದಲ್ಲೂ ಕೂಡ ಇದೇ ಪರಿಸ್ಥಿತಿ ಇರ್ತಕ್ಕಂಥದ್ದು. ತಮಿಳುನಾಡಲ್ಲಿ ರಾಜ್ಯಪಾಲರ ಭಾಷಣವನ್ನ ಮಾಡಿಸೋದೇ ಬೇಡ, ಅದಕ್ಕೊಂದು ತಿದ್ದುಪಡಿ ತರೋಣ ಕಾನೂನಿಗೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೆದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಳೆಯ ಕಾನೂನು ಸಚಿವರು, ಮಾಜಿ ಕಾನೂನು ಸಚಿವರು ಮತ್ತು ಹಾಲಿ ಶಾಸಕರಾಗಿ ಹಿರಿಯ ಶಾಸಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಅವರು ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ನೀವು ಗಮನಿಸಿದ್ರಿ, ತಮಿಳುನಾಡಲ್ಲಿ ಈ ತರದ ಒಂದು ನಿರ್ಧಾರ ಮಾಡಬೇಕು, ಕಾನೂನು ತರಬೇಕು ಅನ್ನುವಂಥದ್ದು. ಮುಂದಿನ ಬಾರಿ ನಾವು ರಾಜ್ಯಪಾಲರ ಭಾಷಣದಿಂದ ಆರಂಭಿಸುವುದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಕೂಡ ನಮಗೆ ಕಹಿ ಅನುಭವ ಆಗಿದೆ.
ಏನಾಗಿದೆ, ಸಂವಿಧಾನದಲ್ಲಿ ಒಂದು ರಾಜ್ಯಕ್ಕೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಅಂತಂದ್ರೆ ರಾಜ್ಯಪಾಲರು. ರಾಜ್ಯಪಾಲರು ಭಾಷಣ ಮಾಡಬೇಕಾದಾಗ ಯಾವಾಗಲೂ ಕೂಡ ರಾಜ್ಯದ ಸಚಿವ ಸಂಪುಟ ಅವರೇ ಅಡ್ವೈಸ್ ಮಾಡ್ತಕ್ಕಂಥದ್ದು, ಅವರ ಕೊಟ್ಟ ಸಲಹೆಯನ್ನ ಸಲಹೆಯ ಮೇಲೆ ಭಾಷಣಗಳನ್ನ ಮಾಡ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆಗೆ ಈ ಕಸಿವಿಸಿಗಳು ನಡೀತಾ ಇದೆ. ರಾಜ್ಯ ಸರ್ಕಾರದಿಂದ ಒಂದಾಗ್ತದೆ, ರಾಜ ಕೇಂದ್ರ ಸರ್ಕಾರದಿಂದ ನೇಮಕ ಆಗಿರ್ತಾರೆ ಇವರು ರಾಜ್ಯಪಾಲರು. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಇದು ಮೊದಲಿನಿಂದಲೂ ಕೂಡ ಇದು ರಾಜ್ಯಪಾಲರ ಭಾಷಣನೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ವಾದವನ್ನ ಎಲ್ಲಾ ಕಡೆಯಿಂದಲೂ ಮಾಡ್ತಾರೆ. ಸೊ ಅದು ಅದು ನಡೀತಲೇ ಇದೆ. ಅಂತಿಮವಾಗಿ ಅದೆಲ್ಲ ಒಂದು ಕಡೆಗೆ ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥದ್ದು ಸಂವಿಧಾನದಲ್ಲಿ ಬದಲಾವಣೆಯನ್ನು ಮಾಡುವಂತ ಸಂದರ್ಭದಲ್ಲಿ ಮಾತ್ರ. ಅದು ಸಾಧ್ಯವಿಲ್ಲದ ಕೆಲಸ, ಸಾಧ್ಯವಿಲ್ಲದ ಕೆಲಸ
ಅದು ರಾಜ್ಯ ಸರ್ಕಾರ ಮಾಡಬೇಕಾಗುತ್ತೆ ಸರ್, ಕೇಂದ್ರ ಸರ್ಕಾರದ ಆಡಳಿತ ಅದು?
ಅದು ಕೇಂದ್ರಕ್ಕೆ ಬರ್ತದೆ. ಕಾನ್ಸ್ಟಿಟ್ಯೂಷನ್ ಯಾರಿಗೆ ಬರ್ತದೆ? ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ, ರಾಜ್ಯಗಳು ಒಪ್ಪಿಗೆ ಇರಬೇಕಾಗ್ತದೆ. ಇದಕ್ಕೆಲ್ಲದಕ್ಕೂ ಕೂಡ ಚಿಂತನೆಗಳು ನಡಿಬೇಕಾಗ್ತದೆ, ಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ. ಈಗ ತಮಿಳುನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಕೇರಳದಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ವಿದ್ಯಮಾನಗಳು ನೋಡಿದ್ರೆ ಎಲ್ಲೋ ಒಂದು ಕಡೆಗೆ ಕೇಂದ್ರ ಸರ್ಕಾರ ರಾಜ್ಯಪಾಲರ ಮುಖೇನ ರಾಜ್ಯ ಸರ್ಕಾರಗಳ ನಿಯಂತ್ರಿಸಿರುವಂತ ಕೆಲಸ ಮಾಡ್ತಿದೆ ಅಂತಕ್ಕಂಥ ಭಾವನೆ ಬರ್ತದೆ. ಇದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಒಳ್ಳೇದಲ್ಲ.
ಅದನ್ನ ಮುಂದೆ ಹೇಗೆ ಹೆಜ್ಜೆ ಇಡುತ್ತೆ ರಾಜ್ಯ ಸರ್ಕಾರ ಸರ್ ಅಂತ?
ಇದು ಇದು ಎಲ್ಲ ಒಂದು ಕಡೆಗೆ ಒಂದು ನಿರ್ಧಾರ ತಾವು ಈಗಾಗಲೇ ನೀವು ಹೇಳಿದಿರಿ, ಈಗ ಯಾರೋ ತಮಿಳುನಾಡಿನವರ ತೀರ್ಮಾನ ಮಾಡಿದ್ದಾರೆ ಅಂತೇಳಿ. ಬೇರೆ ಬೇರೆ ರಾಜ್ಯದವರು ಏನು ರಿಯಾಕ್ಷನ್ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿ, ಅದು ಅಂತಿಮವಾಗಿ ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ಆಗಬೇಕ ವಿನಃ ಬೇರೆ ಇನ್ನೆಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ ಅದು.
ಇನ್ನೊಂದು ಬಹಳ ಪ್ರಮುಖವಾಗಿ ಸರ್, ರಾಜೀವ್ ಗೌಡ ಏನ್ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ರು, ನಿಂತಿದ್ರು, ಇನ್ನುವರೆಗೂ ಸಿಕ್ಕಿಲ್ಲ. ನಿನ್ನೆ ಮುನಿಯಪ್ಪನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ಅವ್ರ ಪರವಾಗಿ ಮಾತನಾಡುವಂತ ಕೆಲಸವನ್ನು ಮಾಡ್ತಿದ್ರು.
ನೋಡಿ, ಇದು ಒಂದು ಹೇಳ್ತೀನಿ, ಇದು ಅಕ್ಷಮ್ಯ ಅಪರಾಧ. ಯಾರೇ ಆಗಲಿ ಅಕ್ಷಮ್ಯ ಅಪರಾಧ ಆಗಿದ್ದಾಗ ಕಾನೂನು ಮುಂದೆ ಎಲ್ಲರೂ ಕೂಡ ಒಂದೇ, ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೇಬೇಕಾಗ್ತದೆ. ಅದು ಹೈಕೋರ್ಟ್ಗೆ ಹೋಗಿ ಅದು ಫೇಲ್ಯೂರ್ ಆಗಿದೆ. ಸೊ ಹಾಗಾಗಿ ಮುಂದೆ ಕ್ರಮ ತಗೊಳ್ಳೇಬೇಕಾಗ್ತದೆ. ಯಾರೇನ್ ಹೇಳ್ತಾರೆ ಅನ್ನೋ ಪ್ರಶ್ನೆ ಅಲ್ಲ ಅಲ್ಲಿ ಇದರಲ್ಲಿ, ಇದು ಕಾನೂನು ಮುಂದೆ ಅಲ್ಲಲ್ಲ, ಬೆಂಬಲ ಕೊಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ ಅದೆಲ್ಲ.
ಸಚಿವರೊಬ್ಬರು ಬೆಂಬಲ ಕೊಡೋದು ಎಷ್ಟು ಮಟ್ಟಿಗೆ?
ಬಟ್ ಎಲ್ಲೋ ಒಂದು ಕಡೆಗೆ ಹೈಕೋರ್ಟ್ಗೆ ಹೋಗಿ ಅವ್ರ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದ್ಮೇಲೆ ಕಾನೂನಿನ ಕ್ರಮ ಅನುಸರಿಸಲೇಬೇಕಾಗ್ತದೆ. It is the duty of the police to take further steps.
ಅಬಕಾರಿ ಹಗರಣ ಕೂಡ ತಿಮ್ಮಾಪುರ ಅವರು ದಾಖಲೆ ಕೊಡಿ, ಆಮೇಲೆ ಮಾತಾಡ್ತೇನೆ ನಾನು.
ವಾರಪ್ಪ ನೀನು
ಇದಿಷ್ಟು ಮಾಜಿ ಸಚಿವರಾದಂತಹ ಟಿ ಬಿ ಜಯಚಂದ್ರ ಅವರ ಮಾತು. ಎಲ್ಲವನ್ನು ಕೂಡ ಸಂವಿಧಾನ ನಿರ್ಧಾರ ಆಗ್ಬೇಕು ಹೊರತು ಅದು ರಾಜ್ಯ ಸರ್ಕಾರದ ಕೈಯಲ್ಲಿಲ್ಲ. ರಾಜ್ಯಪಾಲರ ಭಾಷಣ ಮಾಡಿಸ್ಬೇಕೇ ಬೇಡ ಅನ್ನೋಂಥ ನಿರ್ಧಾರವನ್ನ ಸಂವಿಧಾನ ತಿದ್ದುಪಡಿಗೆ ತರಬೇಕನ್ನುವಂಥದ್ದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಸದಾನಂದ್ ಜೊತೆ ಬಸವರಾಜ್ ಚರಂತಿಮಠ್, Republic Kannada, ಬೆಂಗಳೂರು.
ಕಳೆದ ಎರಡು ದಿನದಿಂದ ರಾಜ್ಯ ರಾಜಕೀಯದಲ್ಲಿ ಗವರ್ನರ್ ವರ್ಸಸ್ ಗವರ್ನಮೆಂಟ್ ಅನ್ನೋದೇ ಚರ್ಚೆಗೆ ಗ್ರಾಸವಾಗಿರುವ ವಿಚಾರ. ಅದರಲ್ಲೂ ನಿನ್ನೆ ವಿಶೇಷ ಅಧಿವೇಶನ ಪ್ರಾರಂಭದಲ್ಲಿ ರಾಜ್ಯಪಾಲರ ಭಾಷಣ, ಭಾಷಣದ ನಂತರದಲ್ಲಿ ನಡೆದ ಕೆಲ ಜಟಾಪಟಿ, ಇದರ ಮುಂದುವರೆದ ಭಾಗ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಪಾಳ್ಯ, ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಇವತ್ತು ಕೂಡ ಗವರ್ನರ್ ನಡೆಯ ವಿರುದ್ಧ ಸಮರವನ್ನ ಮುಂದುವರೆಸಿದ್ದಾರೆ. ಕೇಂದ್ರ ಸರ್ಕಾರದ ಬಿಲ್ಗೆ, ಈ ವಿಬಿಜಿ ರಾಮ್ಜಿ ಬಿಲ್ಗೆ ಸಾರಾಸಗಟಾಗಿ ನಕಾರವನ್ನ ಸೂಚಿಸ್ತಾ ಇದೆ ಕಾಂಗ್ರೆಸ್ ಪಾಳೆಯ. ಇದರ ಬಗ್ಗೆ ಚರ್ಚೆ ಮಾಡೋಕೆ ಅಂತಲೇ ಈ ವಿಶೇಷ ಅಧಿವೇಶನ.
ನಿನ್ನೆ ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣ ಮಾಡದೆ ಅರ್ಧಕ್ಕೆ ಮೊಟಕುಗೊಳಿಸಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ತಮಿಳುನಾಡು ಹಾಗೂ ಕೇರಳದಲ್ಲೂ ಕೂಡ ಇದೇ ಪರಿಸ್ಥಿತಿ ಇರ್ತಕ್ಕಂಥದ್ದು. ತಮಿಳುನಾಡಲ್ಲಿ ರಾಜ್ಯಪಾಲರ ಭಾಷಣವನ್ನ ಮಾಡಿಸೋದೇ ಬೇಡ, ಅದಕ್ಕೊಂದು ತಿದ್ದುಪಡಿ ತರೋಣ ಕಾನೂನಿಗೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೆದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಳೆಯ ಕಾನೂನು ಸಚಿವರು, ಮಾಜಿ ಕಾನೂನು ಸಚಿವರು ಮತ್ತು ಹಾಲಿ ಶಾಸಕರಾಗಿ ಹಿರಿಯ ಶಾಸಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಅವರು ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ನೀವು ಗಮನಿಸಿದ್ರಿ, ತಮಿಳುನಾಡಲ್ಲಿ ಈ ತರದ ಒಂದು ನಿರ್ಧಾರ ಮಾಡಬೇಕು, ಕಾನೂನು ತರಬೇಕು ಅನ್ನುವಂಥದ್ದು. ಮುಂದಿನ ಬಾರಿ ನಾವು ರಾಜ್ಯಪಾಲರ ಭಾಷಣದಿಂದ ಆರಂಭಿಸೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಕೂಡ ನಮಗೆ ಕಹಿ ಅನುಭವ ಆಗಿದೆ.
ಏನಾಗಿದೆ, ಸಂವಿಧಾನದಲ್ಲಿ ಒಂದು ರಾಜ್ಯಕ್ಕೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಅಂತಂದ್ರೆ ರಾಜ್ಯಪಾಲರು. ರಾಜ್ಯಪಾಲರ ಭಾಷಣ ಮಾಡಬೇಕಾದಾಗ ಯಾವಾಗಲೂ ಕೂಡ ರಾಜ್ಯದ ಸಚಿವ ಸಂಪುಟ ಅವರೇ ಅಡ್ವೈಸ್ ಮಾಡ್ತಕ್ಕಂಥದ್ದು, ಅವರ ಕೊಟ್ಟ ಸಲಹೆಯನ್ನ ಸಲಹೆಯ ಮೇಲೆ ಭಾಷಣಗಳನ್ನ ಮಾಡ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆಗೆ ಈ ಕಸಿವಿಸಿಗಳು ನಡೀತಾ ಇದೆ. ರಾಜ್ಯ ಸರ್ಕಾರದಿಂದ ಒಂದಾಗ್ತದೆ, ರಾಜ್ಯ ಕೇಂದ್ರ ಸರ್ಕಾರದಿಂದ ನೇಮಕ ಆಗಿರ್ತಾರೆ ಇವರು ರಾಜ್ಯಪಾಲರು. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಇದು ಮೊದಲಿನಿಂದಲೂ ಕೂಡ ಇದು ರಾಜ್ಯಪಾಲರ ಭಾಷಣನೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ವಾದವನ್ನ ಎಲ್ಲಾ ಕಡೆಯಿಂದಲೂ ಮಾಡ್ತಾರೆ. ಸೊ ಅದು ಅದು ನಡೀತಲೇ ಇದೆ. ಅಂತಿಮವಾಗಿ ಅದೆಲ್ಲ ಒಂದು ಕಡೆಗೆ ಇತ್ಯರ್ಥ ಆಗಬೇಕಾಗಿರ್ತಕ್ಕಂಥದ್ದು ಸಂವಿಧಾನದಲ್ಲಿ ಬದಲಾವಣೆಯನ್ನು ಮಾಡುವಂತ ಸಂದರ್ಭದಲ್ಲಿ ಮಾತ್ರ. ಅದು ಸಾಧ್ಯವಿಲ್ಲದ ಕೆಲಸ, ಸಾಧ್ಯವಿಲ್ಲದ ಕೆಲಸ.
ಅದು ರಾಜ್ಯ ಸರ್ಕಾರ ಮಾಡ್ಬೇಕಾಗುತ್ತೆ ಸರ್, ಕೇಂದ್ರ ಸರ್ಕಾರದ ಅಡಿದ ಅದು?
ಅದು ಕೇಂದ್ರಕ್ಕೆ ಬರ್ತದೆ. ಕಾನ್ಸ್ಟಿಟ್ಯೂಷನ್ ಯಾರಿಗೆ ಬರ್ತದೆ? ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ, ರಾಜ್ಯಗಳು ಒಪ್ಪಿಗೆ ಇರಬೇಕಾಗ್ತದೆ. ಇದಕ್ಕೆಲ್ಲದಕ್ಕೂ ಕೂಡ ಚಿಂತನೆಗಳು ನಡಿಬೇಕಾಗ್ತದೆ, ಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ. ಈಗ ತಮಿಳುನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಕೇರಳದಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ವಿದ್ಯಮಾನಗಳು ನೋಡಿದ್ರೆ ಎಲ್ಲ ಒಂದು ಕಡೆಗೆ ಕೇಂದ್ರ ಸರ್ಕಾರ ರಾಜ್ಯಪಾಲರ ಮುಖೇನ ರಾಜ್ಯ ಸರ್ಕಾರಗಳ ನಿಯಂತ್ರಿಸಿರುವಂತ ಕೆಲಸ ಮಾಡ್ತಿದೆ ಅಂತಕ್ಕಂಥ ಭಾವನೆ ಬರ್ತದೆ. ಇದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಒಳ್ಳೇದಲ್ಲ.
ಇದನ್ನ ಮುಂದೆ ಹೇಗೆ ಹೆಜ್ಜೆ ಇಡುತ್ತೆ ರಾಜ್ಯ ಸರ್ಕಾರ ಸರ್ ಅಂತ?
ಇದು ಇದು ಎಲ್ಲ ಒಂದು ಕಡೆಗೆ ಒಂದು ನಿರ್ಧಾರ ತಾವು ಈಗಾಗಲೇ ನೀವು ಹೇಳಿದಿರಿ, ಯಾರ ತಮಿಳುನಾಡಿನವರ ತೀರ್ಮಾನ ಮಾಡಿದ್ದಾರೆ ಅಂತೇಳಿ. ಬೇರೆ ಬೇರೆ ರಾಜ್ಯದವರು ಏನು ರಿಯಾಕ್ಷನ್ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿ, ಅದು ಅಂತಿಮವಾಗಿ ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ಆಗಬೇಕ ವಿನಃ ಬೇರೆ ಇನ್ನೆಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ. ಅದು
ಇನ್ನೊಂದು ಬಹಳ ಪ್ರಮುಖವಾಗಿ ಸರ್, ರಾಜೀವ್ ಗೌಡ ಏನ್ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ರು, ನಿಂತಿದ್ರು, ಇನ್ನುವರೆಗೂ ಸಿಕ್ಕಿಲ್ಲ. ನಿನ್ನೆ ಮುನಿಯಪ್ಪನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ಅವ್ರ ಪರವಾಗಿ ಮಾತನಾಡುವಂತ ಕೆಲಸವನ್ನು ಮಾಡ್ತಿದ್ರು.
ನೋಡಿ, ಇದು ಒಂದು ಹೇಳ್ತೀನಿ, ಇದು ಅಕ್ಷಮ್ಯ ಅಪರಾಧ. ಯಾರೇ ಆಗಲಿ ಅಕ್ಷಮ್ಯ ಅಪರಾಧ ಆಗಿದ್ದಾಗ ಕಾನೂನು ಮುಂದೆ ಎಲ್ಲರೂ ಕೂಡ ಒಂದೇ, ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೇಬೇಕಾಗ್ತದೆ. ಅದು ಹೈಕೋರ್ಟ್ಗೆ ಹೋಗಿ ಅದು ಫೇಲ್ಯೂರ್ ಆಗಿದೆ. ಸೊ ಹಾಗಾಗಿ ಮುಂದೆ ಕ್ರಮ ತಗೊಳ್ಳೇಬೇಕಾಗ್ತದೆ. ಯಾರು ಏನ್ ಹೇಳ್ತಾರೆ ಅನ್ನೋ ಪ್ರಶ್ನೆ ಅಲ್ಲ ಅಲ್ಲಿ ಇದರಲ್ಲಿ, ಇದು ಕಾನೂನು ಮುಂದೆ. ಅಲ್ಲಲ್ಲ, ಬೆಂಬಲ ಕೊಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ ಅದೆಲ್ಲ. ಬಟ್ ಎಲ್ಲ ಒಂದು ಕಡೆಗೆ ಹೈಕೋರ್ಟ್ಗೆ ಹೋಗಿ ಅವ್ರ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದ್ಮೇಲೆ ಕಾನೂನಿನ ಕ್ರಮ ಅನುಸರಿಸಲೇಬೇಕಾಗ್ತದೆ. It is the duty of the police to take further steps.
ಅಬಕಾರಿ ಹಗರಣ ಕೂಡ ತಿಮ್ಮಾಪುರ ಅವರು ದಾಖಲೆ ಕೊಡಿ, ಆಮೇಲೆ ಮಾತಾಡ್ತೇನೆ ನಾನು.
ಬಾರಪ್ಪ ನೀನು.
ಇದಿಷ್ಟು ಮಾಜಿ ಸಚಿವರಾದಂತಹ ಟಿ ಬಿ ಜಯಚಂದ್ರ ಅವರ ಮಾತು. ಎಲ್ಲವನ್ನು ಕೂಡ ಸಂವಿಧಾನ ನಿರ್ಧಾರ ಆಗ್ಬೇಕು ಹೊರತು ಅದು ರಾಜ್ಯ ಸರ್ಕಾರದ ಕೈಲಿಲ್ಲ. ರಾಜ್ಯಪಾಲರ ಭಾಷಣ ಮಾಡಿಸಬೇಕೇ ಬೇಡ ಅನ್ನೋ ನಿರ್ಧಾರವನ್ನ ಸಂವಿಧಾನ ತಿದ್ದುಪಡಿಗೆ ತರಬೇಕನ್ನುವಂಥದ್ದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಸದಾನಂದ್ ಜೊತೆ ಬಸವರಾಜ್ ಚರಂತಿಮಠ, Republic Kannada, ಬೆಂಗಳೂರು.
ಕಳೆದ ಎರಡು ದಿನದಿಂದ ರಾಜ್ಯ ರಾಜಕೀಯದಲ್ಲಿ ಗವರ್ನರ್ ವರ್ಸಸ್ ಗವರ್ನಮೆಂಟ್ ಅನ್ನೋದೇ ಚರ್ಚೆಗೆ ಗ್ರಾಸವಾಗಿರುವ ವಿಚಾರ. ಅದರಲ್ಲೂ ನಿನ್ನೆ ವಿಶೇಷ ಅಧಿವೇಶನ ಪ್ರಾರಂಭದಲ್ಲಿ ರಾಜ್ಯಪಾಲರ ಭಾಷಣ, ಭಾಷಣದ ನಂತರದಲ್ಲಿ ನಡೆದ ಕೆಲ ಜಟಾಪಟಿ, ಇದರ ಮುಂದುವರೆದ ಭಾಗ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಪಾಳ್ಯ, ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಇವತ್ತೂ ಕೂಡ ಗವರ್ನರ್ ನಡೆಯ ವಿರುದ್ಧ ಸಮರವನ್ನ ಮುಂದುವರೆಸಿದ್ದಾರೆ. ಕೇಂದ್ರ ಸರ್ಕಾರದ ಬಿಲ್ಗೆ, ಈ ವಿಬಿ ಜಿ ರಾಮ್ ಜಿ ಬಿಲ್ಗೆ ಸಾರಾಸಗಟಾಗಿ ನಕಾರವನ್ನ ಸೂಚಿಸ್ತಾ ಇದೆ ಕಾಂಗ್ರೆಸ್ ಪಾಳೆಯ. ಇದರ ಬಗ್ಗೆ ಚರ್ಚೆ ಮಾಡೋಕೆ ಅಂತಲೇ ಈ ವಿಶೇಷ ಅಧಿವೇಶನ.
ನಿನ್ನೆ ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣ ಮಾಡದೆ ಅರ್ಧಕ್ಕೆ ಮೊಟಕುಗೊಳಿಸಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ತಮಿಳುನಾಡು ಹಾಗೂ ಕೇರಳದಲ್ಲೂ ಕೂಡ ಇದೇ ಪರಿಸ್ಥಿತಿ ಇರ್ತಕ್ಕಂಥದ್ದು. ತಮಿಳುನಾಡಲ್ಲಿ ರಾಜ್ಯಪಾಲರ ಭಾಷಣವನ್ನ ಮಾಡಿಸೋದೇ ಬೇಡ, ಅದಕ್ಕೊಂದು ತಿದ್ದುಪಡಿ ತರೋಣ ಕಾನೂನಿಗೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೆದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಳೆಯ ಕಾನೂನು ಸಚಿವರು, ಮಾಜಿ ಕಾನೂನು ಸಚಿವರು ಮತ್ತು ಹಾಲಿ ಶಾಸಕರಾಗಿ ಹಿರಿಯ ಶಾಸಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಅವರು ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ನೀವು ಗಮನಿಸಿದ್ರಿ ತಮಿಳುನಾಡಲ್ಲಿ ಈ ತರದ ಒಂದು ನಿರ್ಧಾರ ಮಾಡಬೇಕು, ಕಾನೂನು ತರಬೇಕು ಅನ್ನುವಂಥದ್ದು. ಮುಂದಿನ ಬಾರಿ ನಾವು ರಾಜ್ಯಪಾಲರ ಭಾಷಣದಿಂದ ಆರಂಭಿಸೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಕೂಡ ನಮಗೆ ಕಹಿ ಅನುಭವ ಆಗಿದೆ.
ಏನಾಗಿದೆ, ಸಂವಿಧಾನದಲ್ಲಿ ಒಂದು ರಾಜ್ಯಕ್ಕೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಅಂತಂದ್ರೆ ರಾಜ್ಯಪಾಲರು. ರಾಜ್ಯಪಾಲರ ಭಾಷಣ ಮಾಡಬೇಕಾದಾಗ ಯಾವಾಗಲೂ ಕೂಡ ರಾಜ್ಯದ ಸಚಿವ ಸಂಪುಟ ಅವರೇ ಅಡ್ವೈಸ್ ಮಾಡ್ತಕ್ಕಂಥದ್ದು, ಅವರ ಕೊಟ್ಟ ಸಲಹೆಯನ್ನ ಸಲಹೆಯ ಮೇಲೆ ಭಾಷಣಗಳನ್ನ ಮಾಡ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆಗೆ ಈ ಕಸಿವಿಸಿಗಳು ನಡೀತಾ ಇದೆ. ರಾಜ್ಯ ಸರ್ಕಾರದಿಂದ ಒಂದಾಗ್ತದೆ, ಕೇಂದ್ರ ಸರ್ಕಾರದಿಂದ ನೇಮಕ ಆಗಿರ್ತಾರೆ ಇವರು ರಾಜ್ಯಪಾಲರು. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಇದು ಮೊದಲಿನಿಂದಲೂ ಕೂಡ ಇದು ರಾಜ್ಯಪಾಲರ ಭಾಷಣನೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ವಾದವನ್ನ ಎಲ್ಲಾ ಕಡೆಯಿಂದಲೂ ಮಾಡ್ತಾರೆ. ಸೊ ಅದು ಅದು ನಡೀತಲೇ ಇದೆ. ಅಂತಿಮವಾಗಿ ಅದೆಲ್ಲ ಒಂದು ಕಡೆಗೆ ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥದ್ದು ಸಂವಿಧಾನದಲ್ಲಿ ಬದಲಾವಣೆಯನ್ನು ಮಾಡುವಂತ ಸಂದರ್ಭದಲ್ಲಿ ಮಾತ್ರ. ಅದು ಸಾಧ್ಯವಿಲ್ಲದ ಕೆಲಸ, ಸಾಧ್ಯವಿಲ್ಲದ ಕೆಲಸ.
ಅದು ರಾಜ್ಯ ಸರ್ಕಾರ ಮಾಡಬೇಕಾಗುತ್ತೆ ಸರ್, ಕೇಂದ್ರ ಸರ್ಕಾರದ ಅಡಿದ
ಅದು ಕೇಂದ್ರಕ್ಕೆ ಬರ್ತದೆ. ಕಾನ್ಸ್ಟಿಟ್ಯೂಷನ್ ಯಾರಿಗೆ ಬರ್ತದೆ? ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ, ರಾಜ್ಯಗಳು ಒಪ್ಪಿಗೆ ಇರಬೇಕಾಗ್ತದೆ. ಇದಕ್ಕೆಲ್ಲದಕ್ಕೂ ಕೂಡ ಚಿಂತನೆಗಳು ನಡಿಬೇಕಾಗ್ತದೆ, ಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ. ಈಗ ತಮಿಳುನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಕೇರಳದಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ವಿದ್ಯಮಾನಗಳು ನೋಡಿದ್ರೆ ಎಲ್ಲ ಒಂದು ಕಡೆಗೆ ಕೇಂದ್ರ ಸರ್ಕಾರ ರಾಜ್ಯಪಾಲರ ಮುಖೇನ ರಾಜ್ಯ ಸರ್ಕಾರಗಳ ನಿಯಂತ್ರಿಸಿರುವಂತ ಕೆಲಸ ಮಾಡ್ತಿದೆ ಅಂತಕ್ಕಂಥ ಭಾವನೆ ಬರ್ತದೆ. ಇದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಒಳ್ಳೇದಲ್ಲ.
ಅದನ್ನ ಮುಂದೆ ಹೇಗೆ ಹೆಜ್ಜೆ ಇಡುತ್ತೆ ರಾಜ್ಯ ಸರ್ಕಾರ ಸರ್ ಅಂತ?
ಇದು ಇದು ಎಲ್ಲ ಒಂದು ಕಡೆಗೆ ಒಂದು ನಿರ್ಧಾರ ತಾವು ಈಗಾಗಲೇ ನೀವು ಹೇಳಿದಿರಿ, ಈಗ ಯಾರ ತಮಿಳುನಾಡಿನವರು ತೀರ್ಮಾನ ಮಾಡಿದ್ದಾರೆ ಅಂತೇಳಿ. ಬೇರೆ ಬೇರೆ ರಾಜ್ಯದವರು ಏನು ರಿಯಾಕ್ಷನ್ ಮಾಡ್ತಾರೆ ಅಂತಕ್ಕಂಥದ್ದು ನೋಡು. ಅದು ಅಂತಿಮವಾಗಿ ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ಆಗಬೇಕ ವಿನಃ ಬೇರೆ ಇನ್ನೆಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ ಅದು.
ಇನ್ನೊಂದು ಬಹಳ ಪ್ರಮುಖವಾಗಿ ಸರ್, ರಾಜೀವ್ ಗೌಡ ಏನ್ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ರು, ನಿಂತಿದ್ರು, ಇನ್ನುವರೆಗೂ ಸಿಕ್ಕಿಲ್ಲ. ನಿನ್ನೆ ಮುನಿಯಪ್ಪನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ಅವ್ರ ಪರವಾಗಿ ಮಾತನಾಡುವಂತ ಕೆಲಸವನ್ನು ಮಾಡ್ತಿದ್ರು.
ನೋಡಿ, ಇದು ಒಂದು ಹೇಳ್ತೀನಿ, ಇದು ಅಕ್ಷಮ್ಯ ಅಪರಾಧ. ಯಾರೇ ಆಗಲಿ ಅಕ್ಷಮ್ಯ ಅಪರಾಧ ಆಗಿದ್ದಾಗ ಕಾನೂನು ಮುಂದೆ ಎಲ್ಲರೂ ಕೂಡ ಒಂದೇ. ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೇಬೇಕಾಗ್ತದೆ. ಅದು ಹೈಕೋರ್ಟ್ಗೆ ಹೋಗಿ ಅದು ಫೇಲ್ಯೂರ್ ಆಗಿದೆ. ಸೊ ಹಾಗಾಗಿ ಮುಂದೆ ಕ್ರಮ ತಗೊಳ್ಳೇಬೇಕಾಗ್ತದೆ. ಯಾರು ಏನ್ ಹೇಳ್ತಾರೆ ಅನ್ನೋ ಪ್ರಶ್ನೆ ಅಲ್ಲ ಅಲ್ಲಿ. ಇದರಲ್ಲಿ ಇದು ಕಾನೂನು ಮುಂದೆ ಬರ್ತದೆ.
ಸಚಿವರೊಬ್ಬರು ಬೆಂಬಲ ಕೊಡೋದು ಎಷ್ಟು ಮಟ್ಟಿಗೆ?
ಅಲ್ಲಲ್ಲ, ಬೆಂಬಲ ಕೊಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ ಅದೆಲ್ಲ. ಬಟ್ ಎಲ್ಲೋ ಒಂದು ಕಡೆಗೆ ಹೈಕೋರ್ಟ್ಗೆ ಹೋಗಿ ಅವ್ರ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದ್ಮೇಲೆ ಕಾನೂನಿನ ಕ್ರಮ ಅನುಸರಿಸಲೇಬೇಕಾಗ್ತದೆ. It is the duty of the police to take further steps.
ಅಬ- ಅಬಕಾರಿ ಹಗರಣ ಕೂಡ ತಿಮ್ಮಾಪುರ ಅವರು ದಾಖಲೆ ಕೊಡಿ, ಆಮೇಲೆ ಮಾತಾಡ್ತೇನೆ ನಾನು.
ಬಾರಪ್ಪ ನೀನು.
ಇದಿಷ್ಟು ಮಾಜಿ ಸಚಿವರಾದಂತಹ ಟಿ ಬಿ ಜಯಚಂದ್ರ ಅವರ ಮಾತು. ಎಲ್ಲವನ್ನು ಕೂಡ ಸಂವಿಧಾನ ನಿರ್ಧಾರ ಆಗ್ಬೇಕು ಹೊರತು ಅದು ರಾಜ್ಯ ಸರ್ಕಾರದ ಕೈಲಿಲ್ಲ. ರಾಜ್ಯಪಾಲರ ಭಾಷಣ ಮಾಡಿಸ್ಬೇಕಾ ಬೇಡವಾ ಅನ್ನೋ ನಿರ್ಧಾರವನ್ನ ಸಂವಿಧಾನ ತಿದ್ದುಪಡಿಗೆ ತರಬೇಕನ್ನುವಂಥದ್ದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಸದಾನಂದ್ ಜೊತೆ ಬಸವರಾಜ್ ಚರಂತಿಮಠ್, Republic Kannada, ಬೆಂಗಳೂರು.